ಬಟರ್ಫ್ಲೈ.
ಆಂಟಿ, ಏನು ಪರ್ಚೇಸ್ ಮಾಡಲ್ವಾ ನೀವು?
ನಾವೇನು ತಗೊಳ್ಳೋಣ, ನಮ್ಮ ಮನೇಲಿ ಆಲ್ರೆಡಿ ಇದೆ. ಕಣ್ತುಂಬ ನೋಡಿ ಖುಷಿ ಪಡಕ್ ಬಂದಿದ್ದೀವಿ.
ಹಾಯ್ ಅನ್ನು ಬಂಗಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಬ್ಲಾಗ್ ಅಲ್ಲಿ ನಾವು ನಮ್ಮ ಫ್ಯಾಮಿಲಿ ಜೊತೆ ಸಿದ್ಧಗಂಗೆ ಮಠಕ್ಕೆ ಹೋಗ್ತಾ ಇದೀವಿ. ನನ್ನ ಮಗಳು ಇಳಿಬೇಕು ಅಂತ. ಶಿವರಾತ್ರಿ ಸ್ಪೆಷಲ್ ಆಗಿ ಅಲ್ಲಿ ಜಾತ್ರೆ ನಡೀತಿದೆ. ಅದಕ್ಕೋಸ್ಕರ ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸ್ಪೆಷಲ್ ಎಲ್ಲ ನಿಮ್ ಜೊತೆ ಶೇರ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ವ್ಲಾಗ್ ನ ಮಾಡ್ತಾ. ಇನ್ನ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ ಇದ್ನಿ.
ನಾವು ನಮ್ಮ ಮನೆಯಿಂದ ಹೊರಟಾಗ ಆಲ್ರೆಡಿ 6:30 ಆಗಿತ್ತು. ಅದಕ್ಕೇ ನಾವು ನಮ್ಮ ಯಾತ್ರೆಯಲ್ಲಿ ಆಟೋನ ಬುಕ್ ಮಾಡಿದ್ವಿ. ನಾವು ಆಟೋಗೋಸ್ಕರ ಕಾಯ್ತಿದ್ವಿ. ಅಷ್ಟರಲ್ಲಿ ನನ್ನ ತಮ್ಮ ಮತ್ತು ಮಹಾವೀರು ಮತ್ತು ಪಾಪು ಫಸ್ಟ್ ಗಾಡೀಲೇ ಹೊರ್ಟೋದ್ರು ಅವರು. ಆಟೋದಲ್ಲಿ ಈಗ ನಮ್ಮ ಯಾತ್ರೆಯಲ್ಲಿ ಮೂರು ಜನ ಮಾತ್ರನೇ ಹಾಕೋದು, ಅದಕ್ಕಂತಲೇ ಅವರು ಸಪ್ರೇಟಾಗಿ ಗಾಡೀಲಿ ಹೋದರು. ಅಷ್ಟರಲ್ಲಿ ನಾವು ಬುಕ್ ಮಾಡಿರೋ ನಮ್ಮ ಯಾತ್ರೆ ಗಾಡಿ ಕೂಡ ಬಂತು. ಅಷ್ಟರಲ್ಲಿ ನಾವು, ಅಪ್ಪ, ಅಮ್ಮ, ಮತ್ತು ಶ್ರೇಯು ಮತ್ತು ನಾನು ನಾಲ್ಕು ಜನನು ನಮ್ಮ ಯಾತ್ರೆ ಆಟೋದಲ್ಲಿ ನಮ್ಮ ಚಿಕ್ಕಮ್ಮನ ಮನೆಗೆ ಹೋದ್ವಿ. ಸೊ ನಾವು ಮನೆ ಹತ್ರ ರೀಚ್ ಆಗೋ ಅಷ್ಟರಲ್ಲಿ ಶ್ರೇಯು ಫ್ರೆಂಡ್ಸ್ ಆಲ್ರೆಡಿ ಬಂದು ಮನೆ ಹತ್ರ ಕಾಯ್ತಿದ್ರು. ಅವ್ನು ಮಾರ್ನಿಂಗೇ ಹೇಳೋಗಿದ್ನಂತೆ, ನಾನು ಮದುವೆ ಮುಗಿಸ್ಕೊಂಡು ಬಂದು ಆಟ ಆಡೋಣ ಅಂತ ಹೇಳ್ಬಿಟ್ಟು. ಅದಕ್ಕೇ ಅವರಿಂದ ಬಂದಿಲ್ಲ ಅಂತ ಅಂದ್ಬಿಟ್ಟು ಆಲ್ರೆಡಿ ಮನೆ ಹತ್ರ ಬಂದು ವೆಯ್ಟ್ ಮಾಡ್ತಿದ್ರು. ಅದಕ್ಕೆ ಅವನು ತಕ್ಷಣ ಆಟೋ ಇಳಿದ ತಕ್ಷಣ ಅವ್ರನ್ನ ಹೋಗಿ ಮೀಟ್ ಮಾಡ್ತಿದ್ರು. ನಾವು ಸಿದ್ಧಗಂಗೆ ಮಠಕ್ಕೆ ಹೊರಟಾಗ 7:30 ಅರೌಂಡ್, 7, 7:30 ಆಗಿತ್ತು. ಕತ್ತಲೆ ಆಗೋಗಿತ್ತು ಅಷ್ಟರಲ್ಲಿ. ಅದಕ್ಕೆ ನಾವು ಕಾರ್ ಬೇಡ ಅಂತ ಹೇಳಿಬಿಟ್ಟು, ಆ್ಯಕ್ಚುಲಿ ಫಸ್ಟ್ ಕಾರಲ್ಲಿ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದು. ಬಟ್ ಪಾರ್ಕಿಂಗ್ ತುಂಬ ಕಷ್ಟ ಆಗುತ್ತೆ. ಶಿವರಾತ್ರಿ ಹಬ್ಬದ ದಿನ ಹೋಗಿದ್ವಲ್ಲ, ರಾತ್ರಿ ಅಂತ ಹೇಳಿದ್ರೆ ತುಮಕೂರಲ್ಲಿ ಆಲ್ಮೋಸ್ಟ್ ಸುತ್ತಮುತ್ತ ಎಲ್ಲ ಜನನು ಶಿವರಾತ್ರಿ ಹಬ್ಬಕ್ಕೆ ತೇರು ನೋಡೋಕ್ಕೆ ಅಂತ ಬಂದೇ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು, ಬೇಡ ಕಾರ್ ಬೇಡ ಅಂತ ಹೇಳ್ಬಿಟ್ಟು ಮೂರು ಜನನೂ ಗಾಡಿ ತೊಗೊಂಡ್ವಿ. ಸೊ ಅಮ್ಮ ಮತ್ತು ಚಿಕ್ಕಮ್ಮ ಒಂದು ಗಾಡೀಲಿ ಬಂದರು, ಮತ್ತು ಮಂಜೇಶ ಮತ್ತು ನನ್ನ ಹಸ್ಬೆಂಡು ಮತ್ತು ಪಾಪು ಒಂದು ಗಾಡೀಲಿ ಹೋದ್ವಿ. ನಾನು, ಶ್ರೇಯು ಮತ್ತು ನಮ್ಮ ಚಿಕ್ಕಪ್ಪ ಒಂದು ಗಾಡಿ ಬಂದ್ವಿ. ಜಾತ್ರೆ ಟೈಮಲ್ಲೂ ಅಷ್ಟೇನೆ. ಸೊ ಕಾರ್ ತೊಗೊಳಕ್ಕಿಂತ ಈ ಥರ ಬೈಕಲ್ಲಿ ಹೋಗೋದು ಇನ್ನೂ ಬೆಸ್ಟು. ಈ ಬೈಕ್ ಅನ್ನೋಕ್ಕಿಂತ ಇನ್ನು ಆಟೋದಲ್ಲಿ ಹೋದರೆ ಇನ್ನೂ ಬೆಸ್ಟ್. ಏಕೆ ಅಂತಂದರೆ, ಸೊ ಅದಾದಮೇಲೆ ಮುಂದಕ್ಕೆ ಹೇಳ್ತೀನಿ ನಮ್ಮ ಫಜೀತಿ ಹೆಂಗೆ ಹೆಂಗೆ ಆಯಿತು ಅಂತ ಹೇಳ್ಬಿಟ್ಟು. ಸ್ವಲ್ಪ ದೂರ ಅಷ್ಟೇ ಬಂದ್ವಿ ನಾವು ನಮ್ಮ ಮನೆ ಬಿಟ್ಟು. ಆಲ್ರೆಡಿ ಅಲ್ಲಿಂದನೇ ಟ್ರಾಫಿಕ್ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಸೊ ನೀವು ನೋಡ್ತಿದ್ದೀರಾ ನೋಡಿ, ಎಲ್ಲಿಂದ ಟ್ರಾಫಿಕ್ ಇದೆ. ಸೊ ನಾವು ಒನ್ ಅವರ್ ಆಯ್ತು ಅಲ್ಲಿಗೆ ಹೋಗೋ ಅಷ್ಟು ಟ್ರಾಫಿಕ್ ಅಂದ್ಕೊಂಡಿದ್ವಿ. ಬಟ್ ಆಮೇಲಿಂದ ಬೇಗನೆ ಕ್ಲಿಯರ್ ಆಯಿತು. ಅಲ್ಲೇ ಕಾಯ್ಕೊಂಡು ನಿಂತಿದ್ವಿ ನಾವು. ಮತ್ತು ಅಮ್ಮನೂ ಮತ್ತು ಚಿಕ್ಕಮ್ಮನೂ ಹೇಳ್ತಿದ್ರು, ಇವತ್ತು ತುಂಬ ರಶ್ ಇದೆ, ಇವತ್ತು ಬೇಡ, ಮತ್ತು ನಾಳೆ ಹೋಗೋಣ ಅಂತ ಹೇಳ್ಬಿಟ್ಟು. ನಾವೆಲ್ಲರೂ ಬರೋದು ಬಂದುಬಿಟ್ಟಿದ್ದೀವಿ ಹಠ ಮಾಡಿಕೊಂಡು, ಇಲ್ಲ ಹೋಗಲೇಬೇಕು ಹಬ್ಬದ ದಿನ, ಮತ್ತು ಜಾತ್ರೆಗೆ ಹಬ್ಬದ ದಿನ ಅಲ್ದಲೆ ಮತ್ತು ಇನ್ಯಾವ ದಿನ ಹೋಗೋದು ಅಂತ ಹೇಳಿ, ಬೇಡ ಹೋಗಲೇಬೇಕು ಅಂತ ಹಠ ಹಿಡಿದು ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ವಿ. ಆವಾಗ ಲೆಫ್ಟ್ ಸೈಡ್ಗೆ ಶಿವನ ದೇವಸ್ಥಾನ ಸಿಕ್ತು. ಶಿವನ ದೇವಸ್ಥಾನದಲ್ಲಿ ನಮ್ಮ ಚಿಕ್ಕಮ್ಮನೂ ಚಿಕ್ಕಪ್ಪನೂ ಅಷ್ಟೇ ಪ್ರತಿ ಶಿವರಾತ್ರಿ ದಿನವೂ ಅಲ್ಲಿ ಅಭಿಷೇಕ ಕೊಡ್ತಿದ್ರಂತೆ. ಈ ವರ್ಷ ಬರೋಕ್ಕಾಗಲಿಲ್ಲ ಅಂತ ಹೇಳಿಬಿಟ್ಟು ನೋಡ್ತಾಯಿದ್ರು. ಸೊ ಅಷ್ಟರಲ್ಲಿ ದೇವರೇ ಅನಿಸುತ್ತೆ ಅಷ್ಟು ಟ್ರಾಫಿಕ್ನ ಮಾಡಿದ್ದಿದ್ದು.
ಇನ್ಸಿಡೆಂಟ್ ಅಂತಲೇ ಅನ್ಬೋದು. ಅದನ್ನ ದೇವ್ರ ದರ್ಶನ ಮಾಡಾದಮೇಲೆ ಸೊ ಬೇಗನೆ ಟ್ರಾಫಿಕ್ ಕೂಡ ಕ್ಲಿಯರ್ ಆಯಿತು ಅಲ್ಲಿ. ನಾವು ಕೂಡ ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಅಷ್ಟರಲ್ಲಿ ಬರೋಷ್ಟು ಟ್ರಾಫಿಕ್ ಕ್ಲಿಯರ್ ಆಗಿತ್ತು. ಸೊ ಬೇಗನೆ 5 ನಿಮಿಷದಲ್ಲಿ ನಾವು ಸಿದ್ಧಗಂಗೆ ಮಠಕ್ಕೆ ಹೋದ್ವಿ. ಸೊ ಅಲ್ಲಿ ಹೋಗೋ ಅಷ್ಟರಲ್ಲಿ ಏನಾಯಿತು ಅಂತಂದರೆ, ಸ್ವಲ್ಪ ದೂರ ಹೋಗ್ತಿದ್ದಂಗೆ ಅಲ್ಲೆಲ್ಲ ಪಾರ್ಕಿಂಗ್ ಇತ್ತು. ಪಾರ್ಕಿಂಗಲ್ಲೇ ಗಾಡಿ ಪಾರ್ಕ್ ಮಾಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಈ ಸೈಡಲ್ಲೇ ಲೆಫ್ಟಲ್ಲೇ ನಾವು ಗಾಡಿನ ಪಾರ್ಕ್ ಮಾಡಿದ್ದು. ಅಲ್ಲಿ ಪಾರ್ಕ್ ಮಾಡಿ ವಾಕೇಬಲ್ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು 5 ಮಿನಿಟ್ಸ್ ಅಷ್ಟು ವಾಕು. ಏಕೆಂದರೆ ತುಂಬ ಒಳಗಡೆ ಗಾಡಿ ತೊಗೊಂಡು ಹೋಗಂಗಿರೋದಿಲ್ಲ, ಏಕೆಂದರೆ ತುಂಬ ಜನ ಬಂದಿರ್ತಾರಲ್ಲ, ಅದಕ್ಕಂತಲೇ ಅಲ್ಲೇ ಗಾಡಿ ಪಾರ್ಕ್ನ ಮಾಡಿ ನಾವು 5 ಮಿನಿಟ್ ವಾಕೇಬಲ್ ಅಂತ ಹೇಳಿ ವಾಕೇಬಲ್ ಹೋಗ್ತಾಯಿದ್ವಿ. ಅಷ್ಟರಲ್ಲೇ ನಮ್ಮ ಕಣ್ಣಿಗೆ ಸಿದ್ಧಗಂಗೆ ಮಠ ಸಿಕ್ಕೇ ಬಿಡ್ತು. ಸೊ ಸಿಕ್ಕಿದ ತಕ್ಷಣ ತುಂಬಾ ಖುಷಿ ಆಯಿತು. ಸಿದ್ಧಗಂಗೆ ಮಠಕ್ಕೆ ಬರ್ತಿದ್ದಂಗೆ ತುಂಬಾ ಖುಷಿ ಆಯಿತು ನಮಗೆ. ಮತ್ತು ನಮ್ಮ ಜೊತೆ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮಮ್ಮ ಕಳೆದೋಗಿರೋರು ಸತ ಸಿಕ್ಕಿದ್ರು. ಸೊ ಅದನ್ನೇ ಕಿಂಡಲ್ ಮಾಡ್ತಿದ್ವಿ. ಸೊ ಜಾತ್ರೆಲಿ ಬಂದು ಕಳೆದೋಗ್ಬಿಟ್ಟಿದ್ದಾರೆ ಅವರು, ಇಲ್ಲಿ ಬಂದಿದ್ದಾರೆ ನೋಡಿ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಅದನ್ನೇ ಹೇಳ್ತಿದ್ರು, ನಾವೇನು ಕಳೆದೋಗಿರಲಿಲ್ಲ, ನೀವೇ ಕಳೆದೋಗಿದ್ದಿದ್ದು, ನಾವು ಹುಡುಕ್ತಿದ್ವಿ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ಸಿದ್ಧಗಂಗೆ ಜಾತ್ರೆ ಒಳಗಡೆ ನಾವು ಎಂಟ್ರಿ ಕೊಟ್ವಿ. ಪ್ರತಿ ವರ್ಷ ಕೂಡ ಈ ಜಾತ್ರೆ ನಡೀತಾನೆ ಇರುತ್ತೆ. ಲಾಸ್ಟ್ ಇಯರ್ ಏನಾಗಿತ್ತು, ನನ್ನ ಮಗಳು ತುಂಬ ಚಿಕ್ಕವಳು, ಅಂದರೆ 3 ತಿಂಗಳು ಪಾಪು ಇತ್ತು. ಅದಕ್ಕಂತಲೇ ರಾತ್ರಿ ಅಲ್ಲ, ಅದಕ್ಕೆ ಎಲ್ಲರೂ ಬೇಡ ಹೋಗೋದು, ಮಗು ಚಿಕ್ಕದಿದೆ ಅಂತ ಹೇಳಿಬಿಟ್ಟು ಹೋಗಿರಲಿಲ್ಲ. ಈ ವರ್ಷ ಏನನ್ನ ಆಗಲಿ ಹೋಗಲೇಬೇಕು ಅಂತ ಪಟ್ಟಿಡ್ದು ನಾವು ಹೋಗೇ ಹೋಗ್ತೀವಿ ಅಂತ ಹೇಳಿ ಜಾತ್ರೆಗೆ ಬಂದಿದ್ವಿ. ನಾವು ನೈಟ್ ಮನೆಗೆ ಬಂದಿದ್ದು 1 ಓ ಕ್ಲಾಕು 2 ಓ ಕ್ಲಾಕು ಆಗಿತ್ತು. ನಿದ್ದೆ ಅಂತೂ ಫುಲ್ ಕಣ್ಣು ತುಂಬ ನಿದ್ದೆ ಇತ್ತು. ಆದರೂ ಕೂಡ ಆ ಜಾತ್ರೆ ನೋಡಿ ತುಂಬಾ ಖುಷಿ ಆಗ್ತಿತ್ತು. ನಾವು ಚಿಕ್ಕವರಿದ್ದಾಗ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಊರಲ್ಲಿದ್ದರು. ಅಲ್ಲಿ ಕೂಡ ಶ್ರಾವಣದಲ್ಲಿ ಜಾತ್ರೆ ನಡೀತಿತ್ತು. ಅಲ್ಲಂತೂ ತುಂಬಾ ಖುಷಿ ಆಗ್ತಿತ್ತು. ನಮ್ಮ ಚಿಕ್ಕಪ್ಪ ನಾನು ನನ್ನ ತಂಗಿನ ಇಬ್ಬರನ್ನೂ ಕರ್ಕೊಂಡು ಹೋಗ್ತಿದ್ರು ಜಾತ್ರೆಗೆ. ಮೊದಲು ಇರೋ ಥರ ಜಾತ್ರೆ ಎಲ್ಲೂ ಇವಾಗ ಜಾಸ್ತಿ ನಡೆಯಲ್ಲ. ಏಕೆಂದರೆ ಮೊದಲಂದರೆ ತುಂಬ ಆ ಕಾಲದಲ್ಲೆಲ್ಲ ತುಂಬ ಚೆನ್ನಾಗಿ ಜಾತ್ರೆಗಳು ನಡೀತಿತ್ತು. ಇವಾಗೇನೋ ಪರವಾಗಿಲ್ಲ. ಬಟ್ ಈ ಜಾತ್ರೆ ನೋಡಿ ತುಂಬಾ ಖುಷಿಯಾಯಿತು. ತುಂಬ ಚೆನ್ನಾಗಿ ಅಂಗಡಿಗಳನ್ನ ಜೋಡಿಸಿದ್ರು. ಪ್ರತಿಯೊಂದು ಏನೂ ಇಲ್ಲ ಅನ್ನೋಂಗೆ ಇಲ್ಲ, ಎಲ್ಲ ಥರದ ಐಟಮ್ಸು ಇರ್ತಿತ್ತು. ಜಾತ್ರೆಗೆ ಬಂದಿದ್ದಂತೂ ತುಂಬಾ ಖುಷಿಯಾಯಿತು. ಅದರಲ್ಲೂ ನನ್ನ ಮಗಳ ಮೊದಲನೇ ಜಾತ್ರೆ ಇದು. ಸಿದ್ಧಗಂಗೆ ಜಾತ್ರೆಗೆ ಬಂದಿದ್ದೆ ಫಸ್ಟ್ ಟೈಮ್ ನಾವು ನನ್ನ ಮಗಳನ್ನ ಕರ್ಕೊಂಡು. ಅದಕ್ಕೆ ಅವಳು ಕೂಡ ಮಲ್ಕೊಂಡ್ಬಿಟ್ಟಿದ್ಲು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಜಾತ್ರೆಗೆ ಬಂದಿದ್ದೀಯಾ ಮತ್ತು ಮಲ್ಕೊಂಡಿದ್ದೀಯಾ ಅಂತ ಹೇಳಿ ಬೈದು ಎದೋಳ್ಸಿದ್ರು ಅವಳನ್ನ, ನೋಡು ನೋಡು ಅಂತ ಹೇಳಿ. ಅದಕ್ಕೆ ನೋಡಿ ಹಾಯ್ ಮಾಡ್ತಿದ್ದಾಳೆ ಅವಳು. ಅವಳು ನಿದ್ದೆ ಕಣ್ಣಲ್ಲೇ ಇದ್ಲು ಇನ್ನೂ. ಅದಕ್ಕೆ ನಮ್ಮ ಚಿಕ್ಕಮ್ಮ ಜಾತ್ರೆಗೆ ಬಂದಿದ್ಯಾ ಮಲ್ಕೊಂಡಿದ್ಯಾ ಅಂತ ಹೇಳಿ ಬೈತಾಯಿದ್ರು. ಆ್ಯಕ್ಚುಲಿ ನಾವು ಹಂಗೆ ಮುಂದಕ್ಕೆ ಹೋದ್ವಿ.
ಈಗ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ. ಜನ ಎಲ್ಲ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ.
ಸೊ ಇವಾಗ ಅವ್ರು ಮಾತಾಡಿದ್ ಮುಗೀತು. ಇವಾಗ ಮುಂದೆ ನೋಡಿ.
ನಾನು ತೋರಿಸ್ತಿದ್ದೀನಲ್ಲ ಲೆಫ್ಟ್ ಸೈಡ್ಗೆ, ಇದು ಹೂವಿನ ಪಲ್ಲಕ್ಕಿ ಅಂತ ಹೇಳ್ಬಿಟ್ಟು. ಇದು ಶಿವರಾತ್ರಿ ದಿನ ರಾತ್ರಿ ಸಿದ್ಧಗಂಗೆ ಮಠದಲ್ಲಿ ಎಳೀತಾರೆ. ಇದು ಹೂವಿನ ಪಲ್ಲಕ್ಕಿ. ಸಿದ್ಧಗಂಗೆ ಮಠದಲ್ಲಿ ಶಿವರಾತ್ರಿ ಹಬ್ಬ ಮಾರನೇ ದಿನ ಬೆಳ್ಳಿ ಪಲ್ಲಕ್ಕಿ ಎಳೀತಾರೆ. ಸೊ ಬೆಳ್ಳಿ ಪಲ್ಲಕ್ಕಿನೂ ಮುಂದೆ ಬರುತ್ತೆ, ಅದು ಕೂಡ ವೀಡಿಯೋ ಮಾಡಿದ್ದೀನಿ, ಅದರಲ್ಲೂ ಕೂಡ ತೋರಿಸ್ತೀನಿ ನಾನು ಬೆಳ್ಳಿ ಪಲ್ಲಕ್ಕಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಅದು ಶಿವರಾತ್ರಿ ಹಬ್ಬದ ಮಾರನೇ ದಿನ ಬೆಳ್ಳಿ ಪಲ್ಲಕ್ಕಿ, ಶಿವರಾತ್ರಿ ಹಬ್ಬದ ದಿನ ರಾತ್ರಿ ಹೂವಿನ ಪಲ್ಲಕ್ಕಿ ತೇರನ್ನ ಎಳೀತಾರೆ. ಅದು ಇದನ್ನು ಮಾತ್ರ ಪ್ರತಿ ವರ್ಷವೂ ಹಬ್ಬದಲ್ಲಿ ಇದ್ದೇ ಇರುತ್ತೆ. ಎಲ್ಲ ಅಂಗಡಿಗಳು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಅಂಗಡಿಗಳು ತುಂಬ ಚೆನ್ನಾಗಿ ಇತ್ತು. ಸೊ ಯಾವ್ದು ತೊಗೋಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಎಲ್ಲ ಕಣ್ಣಿಗೆ ಬೇಕಾಗಿದ್ದು ಕೂಡ ಇದ್ವು. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ.
ಆಂಟಿ, ಏನು ಪರ್ಚೇಸ್ ಮಾಡಲ್ವಾ ನೀವು?
ನಾವೇನು ತಗೊಳೋಣ, ನಮ್ಮ ಮನೇಲಿ ಆಲ್ರೆಡಿ ಇದೆ. ಕಣ್ತುಂಬ ನೋಡಿ ಖುಷಿ ಪಡಕ್ ಬಂದಿದ್ದೀವಿ. ಹೌದು.
ನಾನು ಮೊದಲೇ ಹೇಳಿದ್ನಲ್ಲ, ಶಿವರಾತ್ರಿ ಹಬ್ಬದ ಮಾರನೇ ದಿನ ಬೆಳ್ಳಿ ಪಲ್ಲಕ್ಕಿ ತೇರನ್ನ ಎಳೀತಾರೆ ಅಂತ ಹೇಳ್ಬಿಟ್ಟು. ಇದೇ ನೋಡಿ ಬೆಳ್ಳಿ ಪಲ್ಲಕ್ಕಿ ಅಂತ ಹೇಳ್ಬಿಟ್ಟು. ಇದು ಶಿವರಾತ್ರಿ ಹಬ್ಬದ ಮಾರನೇ ದಿನ ಬೆಳ್ಳಿ ಪಲ್ಲಕ್ಕಿ, ಶಿವರಾತ್ರಿ ಹಬ್ಬದ ದಿನ ಹೂವಿನ ಪಲ್ಲಕ್ಕಿ ತೇರನ್ನ ಎಳೀತಾರೆ. 2 ದಿನ ಕೂಡ ತೇರಿದ್ದೇ ಇರುತ್ತೆ. ಅದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವಿವಾಗ ಡೈರೆಕ್ಟಾಗಿ ಬಂದಿದ್ದು ನಡ್ಕೊತ ನಡ್ಕೊತ ಸಿದ್ಧಗಂಗೆ ಮಠದ ಮೇಯ್ನ್ ಎಂಟ್ರೆನ್ಸಿಗೆ ಬಂದ್ವಿ. ಅಷ್ಟರಲ್ಲಿ ಹುಡುಗರೆಲ್ಲ ಹೇಳ್ತಾಯಿದ್ರು, ಸೊ ನಮ್ಮದು ಕೂಡ ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರದ್ದೆಲ್ಲರದು ವೀಡಿಯೋ ಮಾಡಿಕೊಂಡೆ. ಸಿದ್ಧಗಂಗೆ ಮಠದ ಮೇಯ್ನ್ ಎಂಟ್ರೆನ್ಸು ಮತ್ತು ಅಲ್ಲಿನ ಲೆಫ್ಟಿಗೆ ಸಿದ್ಧಗಂಗೆ ಮಠದ ಬೆಟ್ಟ ಇದೆ, ಅಲ್ಲಿ ಮೇಲೆ ಹೋಗ್ಬೋದು, ಅಲ್ಲಿ ದೇವರು ಕೂಡ ಇದೆ. ಸೊ ಇದು ನಮ್ಮ ಫ್ಯಾಮಿಲಿ, ನಾವು ಸಿದ್ಧಗಂಗೆ ಮಠಕ್ಕೆ ಎಲ್ಲರೂ ಬಂದಿದ್ದಿದ್ದು. ನಾನು ವೀಡಿಯೋ ಮಾಡ್ತಿದ್ದೀನಲ್ಲ, ಅದಕ್ಕೆ ನಾನು ಒಬ್ಬಳು ಮಿಸ್ಸಿಂಗ್ ಆಗಿದ್ದೀನಿ ಅದರಲ್ಲಿ. ನೋಡಿದಾದಮೇಲೆ ನಾವು ಸೀದಾ ಹೊರಟಿದ್ದು ಊಟ ಮಾಡೋಣ ಅಂತ ಹೇಳಿಬಿಟ್ಟು. ಶಿವರಾತ್ರಿ ಹಬ್ಬಕ್ಕೆ ಪ್ರತಿಯೊಬ್ಬರಿಗೂ, ಶಿವರಾತ್ರಿ ಹಬ್ಬ ನೋಡೋಕ್ಕೆ ಯಾರು ಬಂದಿರ್ತಾರೋ, ಜಾತ್ರೆ ನೋಡೋಕ್ಕೆ ಯಾರು ಬಂದಿರ್ತಾರೋ ಪ್ರತಿಯೊಬ್ಬರಿಗೂ ಕೂಡ ಊಟದ ವ್ಯವಸ್ಥೆ ಇದ್ದೇ ಇರುತ್ತೆ. ಯಾರು ಕೂಡ ಹಸಿದು ಹೋಗಬಾರ್ದು ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರಿಗೂ ಊಟನ ರೆಡಿ ಮಾಡಿರ್ತಾರೆ. ಅಲ್ಲಿಗೆ ನಾವು ಊಟ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಇಲ್ಲಿ ಎಂಟ್ರೆನ್ಸ್ ಊಟ ಮಾಡೋದು. ಹುಡುಗರು ನೋಡಿ ಅಲ್ಲಿ ಪೂಜೆಗೆ ಕೂತಿದ್ದಾರೆ, ಅದಕ್ಕೆ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ಬರ್ಬೇಕಾದ್ರೆ ನಾವೆಲ್ಲರೂ ಸ್ವಲ್ಪ ಸ್ವಲ್ಪ ಉಪ್ಪಿಟ್ಟು ಪ್ರಸಾದ ತಿಂದಿದ್ವಿ ಅಲ್ಲಿ ಶಿವನ ದೇವಸ್ಥಾನದಲ್ಲಿ ಅಂತ ಹೇಳಿಬಿಟ್ಟು. ಅಮ್ಮ ಚಿಕ್ಕಮ್ಮ ನಂಗೆ ಬೇಡ ಊಟ ಅಂತ ಹೇಳಿದ್ರು. ಅದಕ್ಕೆ ಅವರನ್ನು ಕುಂಜಲ್ನ ಅಲ್ಲೇ ಬಿಟ್ಟು ನಾನು, ಮಹಾವೀರ್ ಮತ್ತು ನನ್ನ ತಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಮತ್ತು ಶ್ರೇಯು ಇಷ್ಟು ಜನನೂ ಊಟಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಊಟಕ್ಕೆ ಹೋದ್ವಿ.
ಸುಮಾರು 300ರಿಂದ 400 ಜನ ಆಗೋಷ್ಟು ಜನ ಕೂತ್ಕೊಳ್ಳೋ ಅಷ್ಟು ಊಟದ ವ್ಯವಸ್ಥೆ ಒಂದೇ ಸಲಿಗೆ ಮಾಡಿರ್ತಾರೆ. ಅವತ್ತು ಅಲ್ಲಿ ಬಾಳೆ ಎಲೆ ಊಟ ಇತ್ತು. ಬಾಳೆ ಎಲೆ ಊಟ ಅಂತೂ ತುಂಬ ವಿಶೇಷವಾದದ್ದು ಇಲ್ಲಿ. ಅದಕ್ಕೆ ಬಾಳೆ ಎಲೆ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ಅವತ್ತು ಊಟಕ್ಕೆ ಅನ್ನ, ಸಾರು, ಕೋಸಂಬರಿ ಮತ್ತು ಪಾಯಸನ ಮಾಡಿದರು. ತುಂಬ ಚೆನ್ನಾಗಿ ಇತ್ತು ಪಾಯಸ ಮತ್ತು ಅನ್ನ ಸಾರು ಎಲ್ಲನೂ. ಪ್ರತಿ ಸರಿನೂ ಅಷ್ಟೇ, ಪ್ರತಿ ಸರಿ ಊಟ ಮಾಡಿದಾಗ ಕೂಡ ತುಂಬ ಚೆನ್ನಾಗಿ ಊಟನ ಬಡಿಸ್ತಾರೆ. ಆ ನಂತರ ನಾವು ಊಟ ಎಲ್ಲ ಮಾಡಿದ್ಮೇಲೆ ಇಲ್ಲಿ ಹೊರಗಡೆ ಬಂದ್ವಿ. ಅಲ್ಲಿ ದಿನಸಿಗಳನ್ನ ಯಾರನ್ನ ಕೊಡೋರು ಇದ್ದರೆ ದಾನ ಮಾಡ್ಬೋದು. ಸಪ್ರೇಟ್ ಸಪ್ರೇಟಾಗಿಯೇ ಕೊಳಗಗಳನ್ನ ಇಟ್ಟಿದ್ದಾರೆ. ಒಂದು ಭತ್ತಕ್ಕೆ, ಅಕ್ಕಿಗೆ ಮತ್ತು ಕಾಳುಗಳಿಗೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಬಾಣಲಿಗಳನ್ನ ಇಟ್ಬಿಟ್ಟಿದ್ದಾರೆ. ಅಂದರೆ ಬರೋರು ಭಕ್ತಾದಿಗಳು ಅಕ್ಕಿ ಏನನ್ನ ತಂದ್ರಿ ಅಲ್ಲ ಕಾಳುಗಳನ್ನ ತಂದ್ರಿ ಅಂದರೆ ಅದರೊಳಗಡೆ ಡೈರೆಕ್ಟಾಗಿ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಇದು ಕೂಡ ರಾಗಿದು ಕೂಡ ರಾಗಿ ಕೂಡ ಕೊಡ್ಬೋದು. ಅಲ್ಲಿ ಯಾರನ್ನ ಭಕ್ತಾದಿಗಳು ದಾನ ಮಾಡೋರಿದ್ರೆ ಅಂತಾರೆ ಅದಕ್ಕೆ ಡೈರೆಕ್ಟಾಗಿ ಹಾಕಿ ಕೂಡ ಹೋಗ್ಬೋದು ಅವರು. ಅದಕ್ಕಂತಲೇ ಸಪ್ರೇಟಾಗಿ ಅದನ್ನು ಅಲ್ಲಿ ಇಟ್ಟಿದ್ದಾರೆ. ಹಾಗೆ ಈ ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡಲ್ಲಿ ಶಿವಕುಮಾರ ಸ್ವಾಮಿಗಳ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಕುಂಬಳಕಾಯಿನೂ ಕೂಡ ತರಕಾರಿ ಏನಾನ ಕೊಡೋದ್ರಿಂದ ಅದು ಕೂಡ ಕೊಡ್ಬೋದು. ಊಟ ಮಾಡಿದ ನಂತರ ನಾವು ಡೈರೆಕ್ಟಾಗಿ ಹೊರಟಿದ್ದು ಎಕ್ಸಿಬಿಷನ್ಗೆ. ಸೊ ಆ ದಾರಿಯಲ್ಲಿ ನನಗೆ ಇದು ಸ್ಪೆಷಲ್ಲಾಗಿ ಕಾಣಿಸ್ತು, ಅದಕ್ಕೆ ಅದನ್ನು ವೀಡಿಯೋ ಮಾಡಿಕೊಂಡೆ. ಮೀಸೆ ಪಾನಿಪುರಿ ಅಂತ ಹೇಳ್ಬಿಟ್ಟು ಅಲ್ಲಿ ಇಬ್ಬರು ವೇಷಗಳನ್ನ ಹಾಕ್ಕೊಂಡು ಆ ಕಟೌಟಲ್ಲಿ ಇತ್ತು. ಅದೊಂಥರ ಡಿಫ್ರೆಂಟ್ ಅನ್ನಿಸ್ತು ನನಗೆ, ಅದೊಂದು ವೀಡಿಯೋನ ಮಾಡಿಕೊಂಡೆ. ಈಗ ಆನ್ the way ಹೋಗ್ತಾ ದಾರಿಯಲ್ಲಿ ತೆಗೆದಿರೋ ವೀಡಿಯೋ ಇದು. ಸೊ ಲೆಫ್ಟ್ ಸೈಡ್ಗೆ ರೈಟ್ ಸೈಡ್ಗೆ ತುಂಬಾ ತುಂಬ ಅಂಗಡಿಗಳಿದ್ದಾವೆ, ಹೇಳೋಕ್ಕಾಗಲ್ಲ ಅಷ್ಟು ಅಂಗಡಿಗಳಿದ್ದಾವೆ. ತಿನ್ನೋದಿಂದ ಹಿಡಿದು ಇಂಥದ್ದಿಲ್ಲ ಅಂತ ಹೇಳ್ಬಿಟ್ಟು ಅಂಥ ಎಲ್ಲ ಅಂಗಡಿಗಳು ಇದ್ದಾವೆ. ಇಲ್ಲಿ ನಾವು ಬಂದಿದ್ದು ಕೃಷಿ ಮತ್ತು ಕೈಗಾರಿಕಾ ಎಕ್ಸಿಬಿಷನ್ ಅಂತ ಹೇಳ್ಬಿಟ್ಟು. ಇಲ್ಲಿ ಎಕ್ಸಿಬಿಷನ್ ಅಂತ ಹೇಳಿದ್ರೆ ಆ ಬೇರೆ ಥರ ಇರೋದಿಲ್ಲ, ತುಂಬ ಇನ್ಫಾರ್ಮೇಷನ್ ಥರನೇ ಎಕ್ಸಿಬಿಷನ್ ಅರೇಂಜ್ ಮಾಡಿರ್ತಾರೆ. ಪ್ರತಿ ವರ್ಷವೂ ಕೂಡ ನಾವು ಬರ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನಾವು ಆನೆ ಕೂಡ ಬಂದಿತ್ತು ಮಧ್ಯ, ಆನೆದು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನಾನು. ಈ ಎಕ್ಸಿಬಿಷನ್ನ ಎಲ್ಲರೂ ಪ್ರತಿಯೊಬ್ಬರು ನೋಡಬೇಕು ಅಂತ ಹೇಳಿಬಿಟ್ಟು ತುಂಬಾ ಕಮ್ಮಿ ದುಡ್ಡಲ್ಲಿ ಈ ಎಕ್ಸಿಬಿಷನ್ನ ಅರೇಂಜ್ ಮಾಡಿದ್ದಾರೆ. ಇದ್ರ ಕಾಸ್ಟ್ ಬಂದ್ಬಿಟ್ಟು ಓನ್ಲಿ 10 ರುಪೀಸ್. ಪ್ರತಿಯೊಬ್ಬರು ಕೂಡ ಹೋಗಿ ನೋಡ್ಬೋದು. ಅಲ್ಲಿಂದ ಒಳಗಡೆ ಬಂದರೆ ಈ ಥರ ಎಂಟ್ರೆನ್ಸ್ ಸಿಗುತ್ತೆ. ಅಲ್ಲಿಂದ ಲೆಫ್ಟ್ ಸೈಡಿಂದನೇ ಎಕ್ಸಿಬಿಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಎಕ್ಸಿಬಿಷನ್ ಯಾವ ಥರ ಇರುತ್ತೆ ಅಂತ ಅಂದರೆ, ಈಗ ಸಿದ್ಧಗಂಗೆ ಮಠದಲ್ಲಿ ಸ್ಕೂಲ್ ನಡೀತಿದೆಯಲ್ಲ, ಆ ಮಕ್ಕಳು ಮಾಡಿರೋವಂಥ ಎಕ್ಸಿಬಿಷನ್ಸ್ ಅಂದರೆ ಮಕ್ಕಳ ಕೈಯಿಂದನೇ ಎಲ್ಲ ಥರ ಮಾಡಿಸಿ ಅದನ್ನು ಎಕ್ಸಿಬಿಷನ್ ಆಗಿ ಎಕ್ಸಿಕ್ಯೂಟ್ ಮಾಡಿರ್ತಾರೆ. ಸೊ ಅದನ್ನು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಮಕ್ಕಳು ರಾಕೆಟ್ ಮಾಡಿರೋದು ಮತ್ತು ಅದನ್ನೆಲ್ಲನ ಪ್ರೆಸೆಂಟೇಷನ್ ಮಾಡಿರ್ತಾರೆ. ಮತ್ತು ಮೀನು ಕೈಗಾರಿಕೆ ಇರುತ್ತೆ, ಮತ್ತು ಅನಿಮಲ್ಸ್ದು ಪ್ರತಿಯೊಂದೂ ಕೂಡ ಇಲ್ಲಿ ಪ್ರೆಸೆಂಟೇಷನ್ ಆಗಿ ಕೊಟ್ಟಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ, ತುಂಬ ಅಂದರೆ ತುಂಬ ಇನ್ಫಾರ್ಮೇಟಿವ್ ಥರನೇ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ತೋರಿಸ್ತಾ ನಾನು ಫ್ಯೂಚರ್ ಡಾಕ್ಟರ್ಸ್, ಆ ಥರ ಎಲ್ಲ ಥರದ್ದನ್ನು ಎಕ್ಸಿಬಿಷನ್ನ ಇಲ್ಲಿ ಅರೇಂಜ್ ಮಾಡಿರ್ತಾರೆ. ಪ್ರತಿಯೊಬ್ಬರು ಕೂಡ ಬಂದು ನೋಡ್ಬೋದು ಮತ್ತು ತುಂಬಾ ತುಂಬಾ ಇನ್ಫಾರ್ಮೇಷನ್ ಸಿಗುತ್ತೆ.
ಅದೇ ಥರನೇ ಎಕ್ಸಿಬಿಷನ್ನ ಅರೇಂಜ್ ಮಾಡಿರ್ತಾರೆ. ಸ್ವಲ್ಪ ಮುಂದೆ ಬಂದಮೇಲೆ ಲೆಫ್ಟ್ ಸೈಡ್ಗೆ ಶ್ರೀ ಬಸವೇಶ್ವರ ಫನ್ ಫೇರ್ನ ಅರೇಂಜ್ ಮಾಡಿದ್ದಾರೆ. ಸೊ ಇದೇ ಸಲಿನ ಫನ್ ಫೇರ್ನ ಅರೇಂಜ್ ಮಾಡಿರೋದು. ನನಗೆ ಅನ್ನಿಸ್ದಂಗೆ ಲಾಸ್ಟ್ ಟೈಮು ಅರೇಂಜ್ ಮಾಡಿರಲಿಲ್ಲ, ತುಂಬಾ ಚೆನ್ನಾಗಿತ್ತು ಫನ್ ಫೇರ್. ಸೊ ಸ್ವಲ್ಪ ಅಂದರೆ ನಾನು ಕೂಡ ನನ್ನ ತಮ್ಮ ಏನಂತಿದ್ದ, ಜಾಯಿಂಟ್ ವೀಲಲ್ಲಿ ಹೋಗೋಣ ಅಂದರೆ ನಾನೇನು ಅಂದ್ಕೊಂಡೆ, ಮನೆಯಿಂದ ಹೇಳ್ಕೊಂಬಂದಾಗ ಸುಮ್ಮನೆ ತಮಾಷೆ ಮಾಡ್ತಿದ್ದಾನೆ ಅವನು. ಸೊ ನಮ್ಮನ್ನ ಕಿಂಡಲ್ ಮಾಡೋಕ್ಕೆ ನಮಗೆ ಭಯ ಅಂತ ಹೇಳ್ಬಿಟ್ಟು ಕಿಂಡಲ್ ಮಾಡೋಕ್ಕೆ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು, ಇಲ್ಲ ಅವ್ನು ರಿಯಲಿ ಕೂಡ ಹೇಳ್ತಿದ್ದಾನೆ ಹೋಗೋಣ ಜಾಯಿಂಟ್ ವೀಲ್ಗೆ ಅಂದ್ರೆ ನಾವು ಬರಲ್ಲ ಅಂತ ಹೇಳಿದ್ವಿ. ನನ್ನ ತಮ್ಮ ಮತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ಚಿಕ್ಕ ತಮ್ಮ 3 ಜನನೂ ಫನ್ ಫೇರ್ಗೆ ಹೋಗಿದ್ದರು. ಅವ್ರು ಜಾಯಿಂಟ್ ವೀಲಲ್ಲಿ ಕೂತಿದ್ರು. ನನಗಂತೂ ಅದನ್ನು ನೋಡಿದ್ರೇ ತಲೆ ತಿರುಗ್ತಿತ್ತು, ಅಯ್ಯಪ್ಪ ಹೆಂಗಿದೆ ಅಂತ ಹೇಳಿಬಿಟ್ಟು. ಜಾಯಿಂಟ್ ವೀಲ್ ನಾವು ದೂರದಿಂದ ನೋಡ್ಬೇಕಾದ್ರೆ ತಲೆ ಸುತ್ತಿತ್ತು. ಅವ್ರು ನಿಜ ಅದ್ರೊಳಗಡೆ ಕೂತ್ಕೊಂಡು ಅದೇನು ಎಕ್ಸ್ಪೀರಿಯೆನ್ಸ್ ಮಾಡೋದು ಗೊತ್ತಿಲ್ಲ. ಬಂದ ಮೇಲಂತೂ ತುಂಬಾ ತುಂಬಾ ನಕ್ಕಿ ನಕ್ಕಿ ಹೇಳ್ತೀನಿ, ಒಂದ್ಸಲಿ ಹೋಗೋಲ್ಲ ಅಂತ ಹೇಳ್ಬಿಟ್ಟು. ಅದನ್ನು ಸುತ್ತ ನೋಡಿದ್ರೆ ತಲೆ ಸುತ್ತು ಬರ್ತದೆ, ಹಂಗಾಗ್ತಿತ್ತು ನಮಗಂತೂ. ನಾವು ಮುಂದೆ ನಿಂತ್ಕೊಂಡ್ರೆ ಎಲ್ಲಿ ಬಿದ್ದುಬಿಡುತ್ತೋ ಮೈ ಮೇಲೆ ಅಂತ ಹೇಳ್ಬಿಟ್ಟು ಅಷ್ಟು ಭಯ ಭಯ ಅನ್ನಿಸ್ತಿತ್ತು. ಅವರಂತೂ ಲೈಫ್ ಟೈಮ್ ಗುಡ್ ಎಕ್ಸ್ಪೀರಿಯೆನ್ಸ್ ಅಂತಲೇ ತುಂಬ ಶೇರ್ ಮಾಡಿಕೊಂಡು, ನೀವೇ ನೋಡಿ ಎಷ್ಟು ಖುಷಿ ಖುಷಿಯಾಗಿ ಅವರು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಸೊ ಅದು ಆ ಮೈಕನ್ನು ಕನೆಕ್ಟ್ ಮಾಡೋದು, ಆ ಖುಷಿಲಿ ಮೈಕ್ ಕನೆಕ್ಟ್ ಮಾಡೋಷ್ಟು ಮೈಕೇ ಆನ್ ಮಾಡಿಲ್ಲ, ಹಾಗೇನೆ ಇದು ಮಾಡಿಬಿಟ್ಟಿದ್ದೀನಿ. ಇದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಹೆಂಗಿತ್ತು ಅಂತೇಳಿ ಅವ್ರು ಅದನ್ನೇ ಹೇಳ್ತಿದ್ರು. ನನ್ನ ಹಸ್ಬೆಂಡು ಕೂಡ ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಣ ಅಂತಲೇ ಹತ್ತಿದ್ರಂತೆ, ಬಟ್ ಅದಾಗಲಿಲ್ಲ, ನನಗೆ ಫೋನಲ್ಲಿ ಬಿದ್ದೋಗ್ಬಿಡುತ್ತೋ ಭಯ ಅಂತ ಹೇಳ್ಬಿಟ್ಟು ಆಗಲಿಲ್ಲ ಅಂತ ಹೇಳ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾವು ಸೀದಾ ಹೋಗಿದ್ದು ಕೃಷಿ ಮೇಳಕ್ಕೆ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ತಿಂಡಿ ಎಲ್ಲನೂ ತಿನ್ಬೋದು, ಬಟ್ ನಾವೇನೂ ತಿನ್ನಲಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ಅವಾಗ ತಾನೇ ಊಟ ಮಾಡ್ಕೊಂಡು ಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು ಏನೂ ತಿನ್ನಲಿಲ್ಲ. ನಾವು ಇಲ್ಲಿಂದ ಡೈರೆಕ್ಟಾಗಿ ಹೋಗಿದ್ದು ಕೃಷಿ ಮೇಳಕ್ಕೆ. ಇಲ್ಲಿ ಪ್ರತಿ ಥರದ ನಾವು ನವಣೆ, ಸಜ್ಜೆ ಆಗಿರ್ಬೋದು, ರಾಗಿ ಆಗಿರ್ಬೋದು, ಮತ್ತು ಸೂರ್ಯಕಾಂತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ತೊಗರಿಬೇಳೆ, ಅವರೆಕಾಯಿ, ಯಾವ್ಯಾವ ಕಾಳುಗಳಿದಾವೋ ಪ್ರತಿಯೊಂದು ಕೂಡ ಇಲ್ಲಿ ನೋಡಲಿಕ್ಕೆ ಪ್ರೆಸೆಂಟೇಷನ್ ಮಾಡಿರ್ತಾರೆ. ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಪ್ರತಿ ವರ್ಷ ಕೂಡ ಕೃಷಿ ಮೇಳ ಇದೇ ಥರನೇ ಇರುತ್ತೆ, ಏನೂ ಚೇಂಜ್ ಇರೋದಿಲ್ಲ. ಅಂದರೆ ಜಾತ್ರೆ ಶುರುವಾಗೋಕ್ಕಿಂತ ಮುಂಚೆನೇ ಇದನ್ನು ಬಿತ್ತನೆ ಮಾಡಿರ್ತಾರೆ. ಜಾತ್ರೆ ಟೈಮ್ ಅಷ್ಟೊತ್ತಿಗೆ ಬರಲಿ ಅಂತ ಹೇಳಿಬಿಟ್ಟು ಈ ಲೆಫ್ಟಿಗೆ ರಾಗಿ ಮತ್ತು ಹಿಂದೆ ಇರೋದು ಜೋಳ, ಈ ಕಡೆ ರೈಟ್ ಸೈಡ್ಗೆ ತೊಗರಿ ಕಾಳು ಹಾಕಿದ್ದು, ಮತ್ತು ನೆಲಗಡಲೆ, ಪ್ರತಿಯೊಂದು ಕೂಡ ಮಕ್ಕಳಿಗೆ ಗಿಡ ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ಬೇಕು ಅಂತಲೇ ಈ ಪ್ರೆಸೆಂಟೇಷನ್ನ ಮಾಡಿರ್ತಾರೆ. ಸೊ ನಮಗೂ ಕೂಡ ತುಂಬಾ ಗೊತ್ತಿರೋದಿಲ್ಲ ಎಷ್ಟೊಂದೂ ಕೂಡ. ಸೊ ಭತ್ತ ಹಿಂಗೆ ಬೆಳೆಯುತ್ತೆ, ಅಂದರೆ ಬೇಸಿಕ್ ಅಂತೂ ಗೊತ್ತಿರುತ್ತೆ, ಬೇರೆವೆಲ್ಲ ಎಲೆ ಹಿಂಗೆ ಇರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಅದ್ರ ನಾಲೆಜ್ ಗೊತ್ತಾಗಲಿ ಎಲ್ಲರಿಗೂ ಅಂತ ಹೇಳಿಬಿಟ್ಟು ಸೊ ಈ ಕೃಷಿ ಮೇಳನ ಅರೇಂಜ್ ಮಾಡಿರ್ತಾರೆ. ತುಂಬಾ ತುಂಬಾ ಚೆನ್ನಾಗಿತ್ತು, ಒಂದ್ಸಲಿ ನೋಡಲೇಬೇಕು ಈ ಕೃಷಿ ಮೇಳನ. ಅದಾದಮೇಲೆ ನಾವು ಬಂದದ್ದು ಡೈರೆಕ್ಟಾಗಿ ಅರಣ್ಯ ಇಲಾಖೆ ಕಡೆಗೆ. ಸೊ ಅರಣ್ಯ ಇಲಾಖೆಯಲ್ಲಿ ಪ್ರಾಣಿಗಳು, ಕಾಡು ಹೆಂಗಿರುತ್ತೆ, ಕಾಡಿನ ಜನರು ಹೆಂಗಿರುತ್ತೆ, ಸೊ ಎಲ್ಲನೂ ಕೂಡ ಇದರಲ್ಲಿ ಪ್ರೆಸೆಂಟೇಷನ್ನ ಮಾಡಿರ್ತಾರೆ. ಸೊ ಕಾಡಲ್ಲಿ ಪ್ರಾಣಿಗಳು ಹೆಂಗೆಂಗಿರುತ್ತೆ ಮತ್ತು ಕಾಡು ಜನ ಹೆಂಗೆ ವಾಸಿಸ್ತಾರೆ ಅದೆಲ್ಲನೂ ಕೂಡ ಇದರಲ್ಲಿ ಇರುತ್ತೆ. ನಮ್ಗೆ ನಾವಂತೂ ಇದನ್ನು ಮಾತ್ರ ಮಿಸ್ ಮಾಡೋದಿಲ್ಲ. ಅದರಲ್ಲೂ ನಮ್ಮ ಶ್ರೇಯು ಹೇಳ್ತಾನೆ ಇದ್ದ ಹೋಗೋಣ ಹೋಗೋಣ ಅಂತೇಳ್ಬಿಟ್ಟು. ಸೊ ಅದಕ್ಕೇನೆ ಅದು ಕೃಷಿ ಮೇಳ ಮುಗಿಸ್ಕೊಂಡ್ಮೇಲೆ ನಾವು ಅರಣ್ಯ ಇಲಾಖೆ ಕಡೆನೇ ಬಂದ್ವಿ. ಇಲ್ಲಿ ನಿಮ್ಮ ರೈಟ್ ಸೈಡ್ಗೆ ಕಾಣ್ತಿರೋದು ಸೊ ಒಂದು ಹಳ್ಳಿಗೆ ಎಲೆಕ್ಟ್ರಿಕಲ್ ವೈರ್ನ ಸಪೋರ್ಟ್ ಕೊಟ್ಟಿದ್ದಾರೆ ಅಂತಂದರೆ ಪ್ರಾಣಿಗಳು ಹಳ್ಳಿಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಅದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ. ಇದಾದಮೇಲೆ ನಮ್ಮ ಮುಂದೆ ಸ್ವಲ್ಪ ಮುಂದೆ ಹೋದ್ಮೇಲೆ ನಮಗೆ ಕಾಣಿಸಿದ್ದು ಒಂದು ಪ್ರಾಣಿ ಸಣ್ಣದು, ಲೈಟ್ ಹಾಕಿ ಅದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ. ಸೊ ಪ್ರಾಣಿ ಕಾಡಿನ ಮಧ್ಯೆ ಪ್ರಾಣಿ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಣಿಸ್ತಿದೆಯಲ್ಲ, ಲೆಪಾರ್ಡ್ನ ಅಲ್ಲಿ ಇಟ್ಟಿದ್ದಾರೆ. ಸೊ ಲೈಟ್ ಹಾಕಿ ಇಲ್ಲಿ ರೈಟ್ ಸೈಡ್ಗೆ ಒಂದು ಕಾಡು ಕತ್ತೆ ಕಿರುಬಾನ ಇಟ್ಟಿದ್ದಾರೆ. ಇದೇ ಥರನೇ ಕರಡಿ, ಹುಲಿ ಎಲ್ಲನೂ ಇರುತ್ತೆ. ಅದಾದಮೇಲೆ ನಾವು ಫೋಟೋ ಸೆಷನ್ ಇತ್ತು ಅಲ್ಲಿ ಬಟರ್ಫ್ಲೈದು, ಅಲ್ಲೊಂಚೂರು ಫೋಟೋ ತೆಕ್ಕೊಂಡ್ವಿ ನಾನು ಮತ್ತು ನನ್ನ ತಮ್ಮ.
ಬಟರ್ಫ್ಲೈ ತೆಗಿತೀನಿ.
ಅರಣ್ಯ ಇಲಾಖೆ ಅಂತೂ ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬಾ ಖುಷಿಯಾಯಿತು. ಇದು ದೇವರಾಯನ ದುರ್ಗ, ಅಂದರೆ ನಮ್ಮ ತುಮಕೂರಿಂದ ನಿಯರೇ ಇದೆ. ನಾಮಚಿಲ್ಮೆ ಆದಮೇಲೆ ದೇವರಾಯನ ದುರ್ಗ ಇದೆ. ಸೊ ಅದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ ಅಲ್ಲಿ. ಅದಾದಮೇಲೆ ಇಲ್ಲಿ ಮೇ ಬಿ ಒಂದು ಹಳ್ಳಿ ಇರಬೇಕೇನೋ, ಅದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಪ್ರತಿ ವರ್ಷ ಕೂಡ ಇದೇ ಥರನೇ ಏನೋ ಒಂದು ಇದ್ದೇ ಇರುತ್ತೆ. ಸೊ ಇಲ್ಲಿ ರೈಟ್ ಸೈಡ್ಗೆ ಕರಡಿನ ಇದೆ. ಕರಡಿನ ನೋಡಿ ನಮ್ಮ ಶ್ರೇಯು ಅದನ್ನೇ ಅಂತಿದ್ದ. ಇದಾದಮೇಲೆ ಇಲ್ಲಿ ಫೋಟೋ ಸೆಷನ್ ಇತ್ತು. ಸೊ ಅಲ್ಲಿ ಹೋಗಿ ಕೂಡ ಅವನು ಫೋಟೋ ಸೆಷನ್ ಮಾಡ್ಕೊಂಡು ಮರವನ್ನು ಬೆಳೆಸಿ ನನ್ನನ್ನು ಉಳಿಸಿ ಅಂತ ಹೇಳಿಬಿಟ್ಟು ಅದು ಚೆನ್ನಾಗಿ ಇತ್ತು ತುಂಬ. ಅದಾದಮೇಲೆ ನಾವು ಸೀದಾ ಹೋಗಿದ್ದು ಫಿಶ್ ಅಕ್ವೇರಿಯಂ ಕಡೆ, ಅಂದರೆ ಮೀನುಗಾರಿಕೆ ಇಲಾಖೆ. ಇಲ್ಲಿ ಹೆಂಗಿರುತ್ತೆ ಅಂತಂದರೆ ಪ್ರತಿಯೊಂದನ್ನು ಕೂಡ ಹೆಂಗೆ ಸೇವ್ ಮಾಡಬೇಕು, ಹೆಂಗೆ ಮಾಡ್ತಾರೆ ಎಲ್ಲದನ್ನು ಕೂಡ ಈ ಎಕ್ಸಿಬಿಷನಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಇನ್ಫಾರ್ಮೇಟಿವ್ ಆಗಿ ಫುಲ್ ಎಕ್ಸಿಬಿಷನ್ನ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಕೂಡ ತುಂಬಾ ಎಂಜಾಯ್ ಮಾಡಿದ್ಲು. ಇಲ್ಲಿ ಅಕ್ವೇರಿಯಮಲ್ಲಿ ಸಣ್ಣ ಸಣ್ಣ ಅಕ್ವೇರಿಯಮಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಥರ ಫಿಶಸ್ನ ಅರೇಂಜ್ ಮಾಡಿದರು. ಅದರಲ್ಲೂ ಗೋಲ್ಡ್ ಫಿಶ್ ಆಗಿರ್ಬೋದು, ಮೌಲಿ ಆಗಿರ್ಬೋದು, ಮತ್ತು ಟೈಗರ್ ಫಿಶು, ರೈನ್ಬೋ ಫಿಶಸ್ಸು, ಪ್ರತಿಯೊಂದು ಶಾರ್ಕ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಇತ್ತು. ನಮಗಂತೂ ತುಂಬಾ ಖುಷಿ ಆಯಿತು. ಜಾತ್ರೆಗೆ ಬಂದಿದ್ದಕ್ಕಿಂತ ಈ ಫಿಶ್ ಅಕ್ವೇರಿಯಮ್ಮು ಮತ್ತು ಪ್ರಾಣಿಗಳನ್ನ ಮತ್ತು ಕೃಷಿ ಇಲಾಖೆ ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಮತ್ತು ತುಂಬಾ ಇನ್ಫಾರ್ಮೇಷನ್ ನಾವು ಪ್ರತಿ ತಿಳ್ಕೊಂಡ್ವಿ ಅದರಿಂದ. ಸೊ ಹೆಂಗೆ ಅರಣ್ಯದಲ್ಲಿ ಇರ್ತಾರೆ, ಮತ್ತು ಕಾಡು ಜನ ಹೆಂಗಿರ್ತಾರೆ, ಮತ್ತು ಕೃಷಿ ಇಲಾಖೆಯಲ್ಲಿ ಗಿಡ ಹೇಗಿರುತ್ತೆ, ಮತ್ತು ನೆಲಗಡಲೆದು ಗಿಡ ಹೆಂಗಿರುತ್ತೆ, ರಾಗಿ ಗಿಡ ಹೆಂಗಿರುತ್ತೆ, ಸೊ ಎಲ್ಲನೂ ಕೂಡ ನಮಗೆ ತುಂಬಾ ತುಂಬ ಇನ್ಫಾರ್ಮೇಷನ್ ಸಿಕ್ತು. ಇದೇ ಥರನೇ ಎಕ್ಸಿಬಿಷನ್ ಪ್ರತಿ ವರ್ಷವೂ ಇರುತ್ತೆ. ಪ್ರತಿ ವರ್ಷವೂ ತುಂಬ ತುಂಬ ಚೆನ್ನಾಗಿ ಅರೇಂಜ್ ಮಾಡ್ತಾರೆ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಸೊ ಇದು ದೊಡ್ಡ ಫಿಶ್ಶು ಮತ್ತು ಇದು ರೈನ್ಬೋ ಫಿಶಸ್ ನಾನು ತೋರಿಸ್ತಾ ಇರೋದು. ಅಲ್ಲಿ ತುಂಬ ಕಲರ್ಸ್ ಕಲರ್ಸ್ ಫಿಶಸ್ ಇರ್ತವೆ. ಸೊ ಇವೆಲ್ಲ ರೈನ್ಬೋ ಫಿಶಸ್ಸು. ಇದಾದಮೇಲೆ ಇಲ್ಲಿ ಕಾಣ್ತಾ ಇರೋದು ದೊಡ್ಡ ಮೌಲಿ, ಅಂದರೆ ಸೈಜಲ್ಲಿ ತುಂಬ ದೊಡ್ಡದಿರುತ್ತೆ ಇದು ಮೌಲೀಸು. ಇದ್ರಲ್ಲಿ ಕೂಡ ಚಿಕ್ಕ ಸೈಜನ್ನು ಮೌಲೀಸ್ ಬರ್ತಿರ್ತವೆ. ಸೊ ಇದಾದಮೇಲೆ ಇದು ಟೈಗರ್ ಫಿಶ್ ಮತ್ತು ಗೋಲ್ಡ್ ಫಿಶ್ ಎಲ್ಲನೂ ಕೂಡ ಇರುತ್ತೆ. ಅದಾದಮೇಲೆ ನಾವು ಹೊರಗಡೆ ಬಂದ್ವಿ, ಅಷ್ಟೇ ಇದ್ದಿದ್ದು. ಅದಾದಮೇಲೆ ನಾವು ಹೋಗಿದ್ದು ಏನಾರು ತೊಗೊಳೋಣ ಅಂತ ಹೇಳ್ಬಿಟ್ಟು. ಸೊ ಜಾತ್ರೆಗೆ ಬಂದಮೇಲೆ ಏನಾರು ತೊಗೊಂಡಲೇ ಇರ್ತೀವ, ಸೊ ತೊಗೊಳ್ಲೇಬೇಕು ಅಂತ ಹೇಳ್ಬಿಟ್ಟು ಏನು ತೊಗೊಳೋದು ಅಂತ ಹುಡುಕ್ತಿರ್ಬೇಕಾದ್ರೆ ನನ್ನ ಮಗ್ಳಿಗೆ ಏನಾರು ಕೊಡ್ಸೋಣ ಅಂತ ಹೇಳಿಬಿಟ್ಟು ಹಂಗೆ ಹುಡುಕೊಂತ ಹೋದ್ವಿ. ಅಲ್ಲೇ ಅಂಗಡೀಲಿ ಆಲ್ರೆಡಿ ಅವಳಿಗೆ 1 ಇಯರ್ ಮೇಲೆ 3 ಮಂತ್ಸ್ ಅಲ್ವಾ, ಸೊ ಅದಕ್ಕೆ ಎಲ್ಲ ಪ್ರಾಣಿಗಳು ಐಡೆಂಟಿಫೈ ಮಾಡ್ತಾಳೆ. ಅದಕ್ಕೆ ಅವಳಿಗೆ ಪ್ರಾಣಿಗಳನ್ನ ಕೊಡಿಸ್ದೆ. ಮತ್ತು ನಮ್ಮ ಶ್ರೇಯುಗೆ ಬಿಲ್ಲು ಬಾಣನ ಕೊಡಿಸ್ದೆ. ಅವನಿಗಂತೂ ಪ್ರತಿ ವರ್ಷ ಎಲ್ಲನೂ ಹೋಗಲಿ, ಯಾವ ದೇವಸ್ಥಾನಕ್ಕನ ಹೋಗಲಿ, ಟಾಯ್ ಅಂತೂ ಇದ್ದೇ ಇರಬೇಕು. ಅದರಲ್ಲಿ ಆ ಕ್ಯಾಟಗರಿಗೆ ನನ್ನ ಮಗಳು ಕೂಡ ಸೇರಿದ್ದಾಳೆ, ಅವಳಿಗೂ ಕೂಡ ಏನೇನೋ ಒಂದು ಕೊಡಿಸ್ಲೇಬೇಕು. ಅದಾದಮೇಲೆ ನಮ್ಮ ಜಾತ್ರೆ ಎಲ್ಲ ನೋಡಿದ್ದು ಮುಗೀತು. ಇಲ್ಲಿ ಎಕ್ಸಿಟ್ ಆಗ್ತಿದ್ದೀವಿ. ಸೊ ಎಕ್ಸಿಟ್ ಆಗೋದಲ್ಲಿ ಇನ್ನೊಂದೇನಾಯಿತು ಅಂತಂದರೆ, ನಾವು ಗಾಡಿ ನಿಲ್ಲಿಸಿದ್ದು ಸೂರ್ಯ ಹುಟ್ಟೋ ಕಡೆ, ಬಟ್ ನಾವು ಬರ್ತಿದ್ದು ಎಂಡ್ ಮಾಡಿದ್ದು ಸೂರ್ಯ ಮುಳುಗೋ ಕಡೆ. ಅಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋಷ್ಟಕ್ಕೆ ನಮಗಂತೂ ಸಾಕು ಸಾಕಾಗೋಯಿತು. ಹೆಂಗಿತ್ತು ಅಂತಂದರೆ ಸೀರಿಯಸ್ಲಿ ಗಾಡೀಲಿ ಬರೋಕ್ಕಿಂತ ನಾವು ಆಟೋದಲ್ಲಿ ಬಂದಿದ್ದರೆ ಎಷ್ಟೋ ವಾಸಿ ಅಂತ ಅನ್ನಿಸ್ತಿತ್ತು, ಹಂಗಾಗೋಗ್ಬಿಟ್ಟಿತ್ತು ನಮಗಂತೂ. ಅದಾದಮೇಲೆ ಇನ್ನೇನು ಮಾಡೋದು, ಆಯ್ತೇ ಆಯ್ತಲ್ಲ, ಸೊ ಹೋಗಲೇಬೇಕು ನಡ್ಕೊಂಡು ಅಂತ ಹೇಳ್ಬಿಟ್ಟು ಹಾಗೆ ನಡ್ಕೊತ ಮುಂದೆ ಹೋಗ್ತಾ ಇದ್ವಿ. ನಾವು ಮನೆಗೆ ಬಂದಾಗ ಅರೌಂಡ್ 2 o'clock ಆಗಿತ್ತು. ತುಂಬಾ ಖುಷಿ ಇತ್ತು. ಸೊ ಇಲ್ಲಿಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thank you, bye bye, love you all. ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನಿಸಿದೆ ಅಂತ ಹೇಳಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ಬಿಟ್ಟು ಟಾಟಾ ಬಾಯ್ ಬಾಯ್. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thank you.